ಎಲ್ರಿಗೂ ನಮಸ್ಕಾರ, ನಾನು ಚಂದ್ರಾಬಾಯಿ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿದ್ದೀನಿ. ನಾನು ಚೆನ್ನಾಗಿದ್ದೀನಿ. ವನಿತೆ ಕನ್ನಡ ವಾಹಿನಿಯ ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ಕಳೆದ ವಿಡಿಯೋನಲ್ಲಿ ಸ್ಯಾರಿ ಪ್ರಿಪ್ಲೀಟಿಂಗ್ನಿಂದ ಮನೆಯಿಂದನೇ ಹೇಗೆ ಹಣ ಸಂಪಾದಿಸಬಹುದು ಅಂತ ನಾನು ಹೇಳಿದ್ದೆ. ಈ ದಿನ ಮನೆಯಿಂದಲೇ ಮಾಡಬಹುದಾದಂತಹ ಸಣ್ಣ ಮೊತ್ತದ ಬಂಡವಾಳದ ಮತ್ತೊಂದು ವ್ಯಾಪಾರದ ಬಗ್ಗೆ ಮಾಹಿತಿಯನ್ನು ಹೊತ್ತು ತಂದಿದ್ದೀನಿ. ಈಗಿನ ಕಾಲದಲ್ಲಿ ಗಂಡ ಹೆಂಡತಿ ಇಬ್ಬರೂ ಕೆಲಸಕ್ಕೆ ಹೋಗೋದು ಸರ್ವೇ ಸಾಮಾನ್ಯ. ಬೆಳಿಗ್ಗೆ ಎದ್ದು ಆಫೀಸ್ಗೆ ಹೋಗುವಷ್ಟರಲ್ಲಿ ತಿಂಡಿ, ಮಧ್ಯಾಹ್ನದ ಲಂಚ್ ಬಾಕ್ಸ್, ಅಡುಗೆ ಎಲ್ಲನೂ ತಯಾರಿಯಾಗಬೇಕು. ಆಗ ಸಂಜೆ ಆಫೀಸ್ನಿಂದ ಬಂದು ಸ್ವಲ್ಪ ವಿಶ್ರಾಂತಿ ತಗೊಂಡು ಅಡುಗೆಯ ಇನ್ನುಳಿದ ಭಾಗವನ್ನು ಮಾಡಬಹುದು. ಹೀಗೆ ಇಂಥ ಬ್ಯುಸಿ ಶೆಡ್ಯೂಲ್ ಇರುವ ಜನರಿಗೆ ಚಿತ್ರಾನ್ನ ಗೊಜ್ಜು, ಪುಳಿಯೋಗರೆ ಗೊಜ್ಜು, ವಾಂಗಿಬಾತ್ ಗೊಜ್ಜು, ಹುಳಿ ಗೊಜ್ಜು ಈ ರೀತಿ ಗೊಜ್ಜುಗಳನ್ನು ಪ್ಯಾಕ್ ಮಾಡಿ ಇಷ್ಟು ಪ್ರಮಾಣಕ್ಕೆ ಇಂತಿಷ್ಟು ಅಂತ ಬೆಲೆಯನ್ನು ನಿಗದಿಪಡಿಸಬಹುದು. ಉಪಾಯ ಏನೋ ಸರಿ, ಮಾರಾಟ ಮಾಡೋದು ಹೇಗೆ? ಪ್ರತಿಯೊಂದು ವ್ಯಾಪಾರದ ಜೀವಾಳ ಮಾರ್ಕೆಟಿಂಗ್. ನಾವು ನಮ್ಮ ವ್ಯಾಪಾರದ ಪ್ರಚಾರ ಮಾಡಬೇಕು. ನಮ್ಮ ಅಕ್ಕಪಕ್ಕದವರಿಗೆ, ಬಂಧು ಮಿತ್ರರಿಗೆ ತಿಳಿಸ್ಬೇಕು. ವರ್ಡ್ ಆಫ್ ಮೌತ್ ಅಂದರೆ ಗುಂಪಲ್ಲಿ ಸೇರಿದಾಗ ಜನ ಒಬ್ಬರಿಂದ ಒಬ್ಬರಿಗೆ ಬಿಸ್ನೆಸ್ ಬಗ್ಗೆ ಮಾಹಿತಿ ಹರಡಿಸ್ತಾರೆ. ಉದಾಹರಣೆಗೆ ನಮ್ಮ ಸ್ನೇಹಿತನೋ ಅಥವಾ ಬಂಧು ಮಿತ್ರರೋ ಮಾತಾಡೋವಾಗ ಅಲ್ಲಿ ತಿಂಡಿ ಚೆನ್ನಾಗಿತ್ತು, ಇಲ್ಲಿ ಊಟ ಚೆನ್ನಾಗಿತ್ತು ಅಂತನ್ಬಿಟ್ಟು ಮಾತಾಡ್ಕೊಳ್ಳೋವಾಗ ಖಂಡಿತ ಆ ಗುಡ್ವಿಲ್ ಅಂತ ಏನಿದೆ ಅದು ಪ್ರಚಾರ ಆಗತ್ತೆ. ನಾವು ಒಂದ್ಸಲ ಪ್ರಯತ್ನ ಮಾಡ್ತೀವಿ. ನೀಟಾಗಿ ಸಮಂಜಸವಾದ ಬೆಲೆಯಲ್ಲಿ ಐಟಮ್ನ ಮಾಡಿಕೊಟ್ಟಾಗ ಖಂಡಿತ ಗ್ರಾಹಕರಿಗೆ ಇಷ್ಟ ಆಗತ್ತೆ. ಇನ್ನು ಕಾಮನ್ ಆಗಿ ಲಾಸ್ಟ್ ವಿಡಿಯೋನಲ್ಲಿ ಹೇಳ್ದ ಹಾಗೆ ವಾಟ್ಸಪ್ ಸ್ಟೇಟಸ್, ಇನ್ಸ್ಟಾ, ಫೇಸ್ಬುಕ್ ಇನ್ನಿತರ ಪ್ಲ್ಯಾಟ್ಫಾರ್ಮ್ಸ್ಗಳಲ್ಲಿ ರೆಗ್ಯುಲರ್ ಆಗಿ ಅಪ್ಡೇಟ್ಸ್ ಕೊಡ್ತಾ ಇರಬೇಕು. ನಮ್ಮ ಬಿಸ್ನೆಸ್ ಮಾಹಿತಿಯ ಪ್ರಿಂಟೌಟ್ಸ್ ತಗೊಂಡು ಲ್ಯಾಮಿನೇಷನ್ ಮಾಡಿಸಿ ಹೆಚ್ಚು ಜನ ಎಲ್ಲಿ ಓಡಾಡ್ತಾರೆ ಅಲ್ಲಿ ಡಿಸ್ಪ್ಲೇ ಮಾಡೋದ್ರಿಂದ ಕೂಡ ಬಿಸ್ನೆಸ್ ಜಾಸ್ತಿ ಆಗುತ್ತೆ. ಹೀಗೆ ಇನ್ನೂ ಅನೇಕ ರೀತಿಯ ಬಿಸ್ನೆಸ್ ಪ್ರಮೋಷನ್ ಐಡಿಯಾಸ್ ಇವೆ. ಹೀಗೆ ಸಣ್ಣದಾಗಿ ಶುರು ಮಾಡಿರುವಂತಹ ವ್ಯಾಪಾರವನ್ನು ನೀವು ಗೊಜ್ಜುಗಳ ಜೊತೆ ಚಟ್ನಿ ಪುಡಿ, ವಿವಿಧ ಮಸಾಲೆ ಪುಡಿಗಳು, ಉಪ್ಪಿನಕಾಯಿ, ಹಪ್ಪಳ, ಸಂಡಿಗೆ ಹೀಗೆ ಇನ್ನಿತರ ಪದಾರ್ಥಗಳನ್ನು ಜೊತೆಯಲ್ಲಿ ಸೇರಿಸ್ಕೊಂಡು ಮುಂದುವರಿಸಬಹುದು. ಈ ಮಾಹಿತಿ ನಿಮಗೆ ಉಪಯುಕ್ತ ಅಂತ ಭಾವಿಸಿದ್ದೀನಿ. ಈಗ ಇಂದಿನ ಕಿವಿ ಮಾತು: ಇನ್ನೊಬ್ಬರಿಗೆ ತೊಂದರೆ ಆದರೂ ಪರವಾಗಿಲ್ಲ, ನಾನು ಖುಷಿಯಲ್ಲಿ ಇರಬೇಕು ಅನ್ನುವಂಥ ಮನಸ್ಥಿತಿ ಇರುವಂಥ ಸ್ವಾರ್ಥ ವ್ಯಕ್ತಿಗಳಿಂದ ದೂರ ಇದ್ದಷ್ಟು ನಮಗೆ ಒಳ್ಳೆಯದು. ವಿಡಿಯೋ ನಿಮಗೆ ಉಪಯುಕ್ತವಾದಲ್ಲಿ ದಯವಿಟ್ಟು ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಲೈಕ್, ಕಾಮೆಂಟ್, ಸಬ್ಸ್ಕ್ರೈಬ್ ಮಾಡಿ ಬೆಲ್ ಬಟನ್ ಒತ್ತೋದನ್ನು ಮರಿಬೇಡಿ. ಇದು ಇನ್ನೂ ಹೆಚ್ಚು ಹೆಚ್ಚು ಉಪಯುಕ್ತ ವಿಡಿಯೋಸ್ ಮಾಡಲು ನಮಗೆ ಪ್ರೋತ್ಸಾಹ ಕೊಡುತ್ತೆ. ಧನ್ಯವಾದಗಳು. ರಾಧೇ ಕೃಷ್ಣ.